ಸರ್, ಸೋಲೂರು ಹೋಬಳಿ ಸೇರಲಿಕ್ಕೆ ಸೋಲೂರು ಹೋಬಳಿಯ ಎಲ್ಲ ಪ್ರಜಾಪ್ರಭುತ್ವದ ಎಲ್ಲ ನಾಯಕರು ಕೂಡ ಎರಡು ಆಪ್ಷನನ್ನು ನಮ್ಮ ರಾಜಕೀಯ ಪಕ್ಷದ ನಾಯಕರುಗಳಿಗೆ ನೀಡಿದರು. ಎರಡು ಆಪ್ಷನ್, ಸೋಲೂರು ಹೋಬಳಿನ ಮಾಗಡಿಗಾದರೂ ಸೇರಿಸಿ ಅಥವಾ ನೆಲಮಂಗಲಕ್ಕಾದರೂ ಸೇರಿಸಿ. ಮಾಗಡಿಗೆ ನಾವು ಇವಾಗ ಚುನಾವಣೆ ಬಂದಾಗ ಮತಗಳನ್ನೆಲ್ಲ ನೆಲಮಂಗಲಕ್ಕೆ ಹಾಕ್ತೀವಿ, ಕೆಲಸ ಕಾರ್ಯಗಳಿಗೆ ಮಾಗಡಿಗೆ ಹೋಗ್ತೀವಿ, ಅದು ಬೇಡ. ಇಲ್ಲ ಮಾಗಡಿಗಾದರೂ ಸೇರಿಸಿ ನೆಲಮಂಗಲಕ್ಕಾದರೂ ಸೇರಿಸಿ ಅಂತ ಎರಡು ಆಪ್ಷನನ್ನು ಸೋಲೂರು ಹೋಬಳಿ ಜನತೆ ನೀಡಿದರು. ಸುಮಾರು 1978ರಿಂದ ಇದುವರೆಗೂ 8 ಜನ ಶಾಸಕರು ಇಲ್ಲಿ ಆಯ್ಕೆಯಾಗಿದ್ದಾರೆ, 3 ಜನ ಸಚಿವರಾಗಿದ್ದರು. 8 ಜನದಲ್ಲಿ 3 ಜನ ಕ್ಯಾಬಿನೆಟ್ ಸಚಿವರಾಗಿದ್ದರು. ಅದಾದಮೇಲೆ ಒಂದು 5 ಜನ MPಗಳಾಗಿದ್ದರು. ಯಾರೂ ಕೂಡ ಈ ಕೆಲಸನ ಮಾಡಲಿಕ್ಕಾಗಲಿಲ್ಲ. ಲಾಸ್ಟು ಚುನಾವಣೆಯಲ್ಲಿ ವಿರೋಧ ಪಕ್ಷದವರು ನಮ್ಮ ಪಕ್ಷದ ಶಾಸಕರು ಇರಲಿಲ್ಲ. ಆ ಸಂದರ್ಭದಲ್ಲೂ ಕೂಡ ನಾವು ಸೋಲೂರು ಹೋಬಳಿನ ನೆಲಮಂಗಲಕ್ಕೆ ಸೇರಿಸ್ಬಿಡ್ತೀವಿ, ಇಲ್ಲ ಮಾಗಡಿಗೆ ಸೇರಿಸ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿ ಚುನಾವಣೆಯಲ್ಲಿ ಗೆದ್ದು ಹೋದರು. ನಾವು ಗ್ರಾಮ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿ ನೋಡಿ, ತಾಲೂಕ್ ಪಂಚಾಯಿತಿ ಚುನಾವಣೆಗೆ ಮೆಂಬರ್ ಆದಂಥವ್ರು ಮಾಗಡಿ ತಾಲೂಕ್ ಪಂಚಾಯಿತಿಗೆ ಹೋಗಬೇಕಾಗಿತ್ತು. ಅಲ್ಲಿನ ಅಧಿಕಾರಿಗಳು ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ನಮ್ಮ ಹೋಬಳಿ ಬಗ್ಗೆ ಕಾಳಜಿ ಇರ್ತಿರ್ಲಿಲ್ಲ. ಮತ್ತು ಜಿಲ್ಲಾ ಪಂಚಾಯತಿಗೆ ಹೋದರೆ ನಾವು ರಾಮನಗರ, ಈಗ ಅದು ಬೆಂಗಳೂರು ದಕ್ಷಿಣ ಆಗಿದೆ, ರಾಮನಗರ ಜಿಲ್ಲಾ ಪಂಚಾಯತಿಗೆ ಹೋಗಿ ಕೆಲಸ ಮಾಡಬೇಕಾಗಿತ್ತು. ನಮಗೆ ಶಾಸಕರು ಇದ್ದಿದ್ದು ನೆಲಮಂಗಲ, MP ಅವರು ಇದ್ದಿದ್ದು ಚಿಕ್ಕಬಳ್ಳಾಪುರ. ಹಂಗಾಗಿ ಬಹಳ ಅನಾನುಕೂಲ ಆಗಿತ್ತು. ಇವತ್ತು ಹೇಳ್ಬೋದು ಇವರು ವಿರೋಧ ಪಕ್ಷದವರು, ಈಗ ಯಾವುದೇ ತಾಯಿ ತನ್ನ ಮೊದಲು ತನ್ನ ಹೊಟ್ಟೆನಲ್ಲಿ ಹುಟ್ಟಿರೋ ಮಗುಗೆ ಹಾಲನ್ನು ಎರಿತಕ್ಕಂಥ ಕೆಲಸ ಯಾವುದೇ ತಾಯಿ ಮಾಡಬೇಕಾದ್ರೆ ಮೊದಲು ತನ್ನ ಹೊಟ್ಟೆಯಲ್ಲಿ ಹುಟ್ಟಿರೋ ಮಗುಗೆ ಮಾಡ್ತಾರೆ. ಹಾಗೆ ತನ್ನ ಕ್ಷೇತ್ರ ಅಂತ ಹೇಳಿ ಇವತ್ತು ನೆಲಮಂಗಲ ಕ್ಷೇತ್ರಕ್ಕೆ ಇಷ್ಟು ದಿನ ನೀವು ನೆಲಮಂಗಲ ಕ್ಷೇತ್ರದಲ್ಲಿ ದುಡ್ದಿದ್ದೀರಾ, ನೆಲಮಂಗಲ ಕ್ಷೇತ್ರದಲ್ಲಿ ನೀವೆಲ್ಲ ಇದ್ದೀರಾ ಆಗ ಅಂತ ಹೇಳಿ ಇವತ್ತು ದಿಟ್ಟ ರಾಜಕಾರಣಿ, ಯುವ ರಾಜಕಾರಣಿ, ಸ್ವಚ್ಛತೆಯ ಆಡಳಿತವನ್ನು ನೀಡತಕ್ಕಂಥ ಇಡೀ ರಾಜ್ಯದಲ್ಲಿ ಏಕೈಕ ನಾಯಕರು ಯಾರಾದರೂ ಸ್ವಚ್ಛ ರಾಜಕಾರಣಿ ಅಂತ ಯುವಕರು ಇದ್ದರೆ ಅದು ನಮ್ಮ ಎನ್ ಶ್ರೀನಿವಾಸ್ ಅವರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ತುಂಬ ಸಂತೋಷವಾಗಿ ಹೇಳ್ತಾ ಇದ್ದೀವಿ. ಯಾಕೆ ಅಂದರೆ ಅವರು ಕೊಡುಗೈ ದಾನಿಗಳು, ಸ್ವಚ್ಛ ಅಚ್ಚ ರಾಜಕಾರಣಿ, ಸ್ವಚ್ಛ ರಾಜಕಾರಣಿ. ಅವರು ಚುನಾವಣೆಯಲ್ಲಿ ಬಂದಂಥ ಸಂದರ್ಭದಲ್ಲಿ ಮನೆ ಮನೆಗೆ ಹೋದಂತಹ ಕಾಲದಲ್ಲಿ, ಗ್ರಾಮ ಗ್ರಾಮಕ್ಕೆ ಹೋದಾಗ ಗ್ರಾಮದ ಎಲ್ಲ ನಮ್ಮ ಮತದಾರ ಬಂಧುಗಳು ಕೇಳ್ತಾ ಇದ್ರು, ಸ್ವಾಮಿ ನೀವು ಯುವಕರಿದ್ದೀರಾ, ನೀವಾದರೂ ಬಂದು ನಮ್ಮ ಸೋಲೂರು ಹೋಬಳಿನ ನೆಲಮಂಗಲಕ್ಕೆ ಸೇರಿಸ್ತೀರಾ, ಒಂದು ಕಡೆ ಮಾಡಿ ಯಾವುದಾದ್ರು ಅಂತ ಹೇಳಿ ನಮ್ಮ ಜನಗಳು ಕೇಳಿದಾಗ ಅವರ ಆಶ್ವಾಸನೆಯನ್ನು ಕೊಟ್ಟಿದ್ದರು, ನಾನು ಸೋಲೂರು ಹೋಬಳಿನ ನೆಲಮಂಗಲಕ್ಕೆ ಸೇರಿಸ್ತೀನಿ, ಮುಂದಿನ ಚುನಾವಣೆಯಲ್ಲಿ ನಿಮ್ಮ ಹತ್ರ ನಾನು ಮತ ಕೇಳಲಿಕ್ಕೆ ಬರಲಿಕ್ಕೆ ನಿಮ್ಮ ಸೇವಕನ ಕೆಲಸ ಮಾಡಿ ಸೋಲೂರು ಹೋಬಳಿನ ನೆಲಮಂಗಲಕ್ಕೆ ತಗೊಂಡೋಗಿ ಸೋಲೂರು ಹೋಬಳಿ ನೆಲಮಂಗಲಕ್ಕೆ ಸೇರಿಸ್ಕೊಂಡು ಮುಂದಿನ ಚುನಾವಣೆಗೆ ನಿಮ್ಮ ಮುಂದೆ ನಾನು ಬರ್ತೀನಿ ಅಂತ ಮಾತನ್ನು ನಮ್ಮ ಎನ್ ಶ್ರೀನಿವಾಸ್ ಅವರು ಕೊಟ್ಟಿದ್ದರು. ಆ ಮಾತನ್ನು ನುಡಿದಂತೆ ನಡೆದಂತೆ ಏನಾದರೂ ನಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಇಡೀ 8 ಕ್ಷೇತ್ರ 8 ಶಾಸಕರಲ್ಲಿ ಮೊದಲನೇವರು ನಮ್ಮ ಎನ್ ಶ್ರೀನಿವಾಸ್ ಅವರು. ಇವತ್ತು ವಿರೋಧ ಪಕ್ಷದವ್ರಿಗೆ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಸೋಲೂರು ಹೋಬಳಿನಲ್ಲಿ ಕಳೆದ 23 ಚುನಾವಣೆಯಲ್ಲಿ 8,002 ಮತ ಅಧಿಕ ಮತಗಳನ್ನು ಕಾಂಗ್ರೆಸ್ ಪಕ್ಷದ ಪರವಾಗಿ ನೀಡಿದರು. ಈ ಬಾರಿ ಸೋಲೂರು ಯಾವಾಗ ನೆಲಮಂಗಲಕ್ಕೆ ಆಗೋಗಿದೆ, ಮುಂದಿನ ದಿನದಲ್ಲಿ ಇದು ಇನ್ನೂ ಸೋಲೂರು ಹೋಬಳಿ ಮತ ಶ್ರೀನಿವಾಸ್ಗೆ ಹೆಚ್ಚಾಗ್ತದೆ ಅಂತ ಭಯದಿಂದ ಆ ಭೀತಿ ಇವರಿಗೆ ಕಾಡ್ತಾ ಇದೆ. ಏನಂದರೆ ಏನೂ ಇಲ್ದಲೇ ಮೊದಲನೇದು 36-37 ವರ್ಷದ ಯುವಕರು ಬಂದು ಇಷ್ಟೊಂದು ಕೆಲಸ ಮಾಡಿದ್ರಲ್ಲ, ಈ ಸೋಲೂರು ಹೋಬಳಿಗೆ ಇಷ್ಟೊಂದು ಸುಮಾರು 110 ಕೋಟಿಗಳ ಕೆಲಸವನ್ನು ಇಲ್ಲಿ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ. ಇಷ್ಟೊಂದು ಅಭಿವೃದ್ಧಿ ಕೆಲಸ ಮಾಡಿ ಈ ಸೋಲೂರು ಹೋಬಳಿನೂ ಕೂಡ ನೆಲಮಂಗಲಕ್ಕೆ ಸೇರಿಸಿದ್ರೆ ಸೋಲೂರು ಹೋಬಳಿ ಜನ ಶ್ರೀನಿವಾಸ್ಗೆ ಸುಮಾರು 60-70-70% ಜನ ಸೋಲೂರು ಹೋಬಳಿನ ಶ್ರೀನಿವಾಸ್ ಅವ್ರಿಗೆ ಆಶೀರ್ವಾದ ಮಾಡಿಬಿಡ್ತಾರೆ ಅಂತ ಭಯ ಅವ್ರಿಗೆ ಕಾಡ್ತಾ ಇದೆ. ಸೋಲೂರು ಹೋಬಳಿ ಸುಮಾರು 40,000 ಚಿಲ್ಲರೆ ಮತ ಇದೆ. ಅದರಲ್ಲಿ ಹೆಚ್ಚು ಮತನ ಶ್ರೀನಿವಾಸ್ ಕಡೆ ಹೋಲ್ಸ್ಕೊಂತಾರೆ, ಶ್ರೀನಿವಾಸ್ ಕಡೆ ಹೋಗ್ಬಿಡ್ತವೆ ಅಂತ ಭಯ ಭೀತಿಯಿಂದ ವಿರೋಧ ಪಕ್ಷದವರು ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಎಳೆದಾಡ್ತಾ ಇದ್ದಾರೆ ವಿನಃ ಅದು ಅವರು ತಿದ್ಕೋಬೇಕು. ಯಾವುದೇ ಒಬ್ಬ ನಾಗರಿಕ ಇವರು ಅಡ್ಮಿನಿಸ್ಟ್ರೇಟಿವ್ ಏನು ಇವರು ಶಾಸಕರಾಗಿ ನಮ್ಮ ಶ್ರೀನಿವಾಸ್ ಅವರು ಯಾವುದೇ ಆರ್ಡ್ರ್ ಮಾಡ್ತಿಲ್ಲ. ಜನರ ಸೇವಕರಾಗಿ ಜನರ ಮಧ್ಯದಲ್ಲಿ ಜನರ ಒಂದು ಸೇವೆಯನ್ನು ಮಾಡಲಿಕ್ಕೆ ಜನನಾಯಕರಾಗಿ ಜನಸೇವಕರಾಗಿ ಜನರ ಮಧ್ಯೆ ಯುವಕರಲ್ಲಿ ಯುವಕರಾಗಿ ಹಿರಿಯರಲ್ಲಿ ಕಿರಿಯರಾಗಿ ಅವರು ನಮ್ಮ ಸೋಲೂರು ಹೋಬಳಿ ಪರವಾಗಿ ಇವತ್ತು ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಭಗವಂತ ಇನ್ನೂ ಹೆಚ್ಚು ಕೆಲಸವನ್ನು ಮಾಡಲಿಕ್ಕೆ ಆ ಭಗವಂತ ಶಕ್ತಿ ಕೊಡಲಿ. ಅವ್ರು ಇರೋ ತನಕ, ಈ ಕ್ಷೇತ್ರ ಇರೋ ತನಕ ಅವರು ಇಲ್ಲಿ ಶಾಸಕರಾಗಿ ಇದ್ದೇ ಇರ್ತಾರೆ. ಅವರು ಇನ್ನು ಮುಂದೆ ಕೂಡ ಹೆಚ್ಚು ಯುವಕರನ್ನ ಜನಗಳನ್ನು ಬೇರೆ ಪಕ್ಷದವರಿಗೆಲ್ಲ ನೋಡಿ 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 ಬಂದು ಬಂದು ಶ್ರೀನಿವಾಸ್ ಕಡೆ ಜಾಯಿನ್ ಆಗ್ತಾ ಇದ್ದಾರೆ. ಅದು ಕೂಡ ತಡ್ಕೊಳಕ್ ಆಗ್ತಾ ಇಲ್ಲ ವಿರೋಧ ಪಕ್ಷದವ್ರಿಗೆ. ಹಾಗಾಗಿ ಶ್ರೀನಿವಾಸ್ ಅವರು ಹೆಚ್ಚು ಇನ್ನೂ ಒಳ್ಳೆ ಕೆಲಸ ಮಾಡುವಂಥ ಒಂದು ಆ ಭಗವಂತ ಕೊಡಲಿ. ಇವತ್ತು ನೋಡಿ ಮಾಗಡಿ ತಾಲೂಕು ಸೋಲೂರು ಹೋಬಳಿ ನಮ್ಮ ಗಂಗರಂಗಣ್ಣ ಹೇಳ್ದಂಗೆ ಅನೇಕ ಮಠಗಳು, ವೀರಶೈವ ಮಠಗಳು ಹೆಚ್ಚು ಇರೋದು ನೆಲಮಂಗಲ ತಾಲೂಕಿನಲ್ಲಿ. ಯಾವುದಾದ್ರೂ ಮಠ ಜಾಸ್ತಿ ಇರೋ ಜಾಗ ಅಂದರೆ ಅದು ಸೋಲೂರು ಹೋಬಳಿ ಮಾತ್ರ. ಇಲ್ಲಿ ಸೋಲೂರು ಹೋಬಳಿ ಅಂತಹ ಕೊಡುಗೆಗಳನ್ನು ಕೊಟ್ಟಿದೆ. ಹಾಗಾಗಿ ಸೋಲೂರು ಹೋಬಳಿ ಯಾವತ್ತೂ ಕೂಡ ಶ್ರೀನಿವಾಸ್ ಅವರು ಪರವಾಗಿರ್ತದೆ. ಸೋಲೂರು ಹೋಬಳಿನಲ್ಲಿರ್ತಕ್ಕಂಥ ಎಲ್ಲ ಜಂಗಮರು ಕೂಡ ಶ್ರೀನಿವಾಸ್ ಪರವಾಗಿರ್ತಾರೆ ಅಂತಕ್ಕಂಥದ್ದನ್ನ ನೀವು ಜನನೇ ಹೇಳ್ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ಯಾವುದೇ ಎರಡು ಮಾತಿಲ್ಲ. ಶ್ರೀನಿವಾಸು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಅವ್ರಿಗೆ ಇನ್ನೂ ಯುವಕರಿದ್ದಾರೆ, ಇನ್ನೂ ಹೆಚ್ಚು ಕೆಲಸ ಮಾಡುವಂಥ ಶಕ್ತಿ ಭಗವಂತ ಕೊಡ್ತಾನೆ. ವಿರೋಧ ಪಕ್ಷರು ಹೊಟ್ಟೆ ಊರಿಗೆ ಈ ಮಾತುಗಳನ್ನು ಹೇಳ್ಬೋದು, ಅದು ಅವರಿಗೆ ಮುಂದಿನ ದಿನದಲ್ಲಿ ಚುಚ್ಚುತ್ತೆ. ಯಾರು ತನ್ನ ಕಾಲಿಗೆ ಮುಳ್ಚುತ್ತಾಗ ಮಾತ್ರ ಅವ್ರಿಗೆ ಗೊತ್ತಾಗ್ತದೆ ವಿನಃ ಬೇರೆಯವ್ರಿಗೆ ಚುತ್ತಾಗ ಗೊತ್ತಾಗಲ್ಲ. ಇವತ್ತು ಶ್ರೀನಿವಾಸ್ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರಿಗೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಪಕ್ಷಗಳು ಕೂಡ ನಾವು ಸಭೆಯನ್ನು ಮಾಡಿ ಸೋಲೂರು ಒಂದು ಕಲ್ಯಾಣ ಮಂಟಪದಲ್ಲಿ ವಿವಿಧ ಏನು ರಾಜಕೀಯ ಪಕ್ಷಗಳಿದೆ ಎಲ್ಲ ಪಕ್ಷದ ಮುಖಂಡರುಗಳನ್ನು ನಾವು ಕರೆದು ಸಭೆ ಮಾಡಿ ಎಲ್ಲರ ಅಭಿಪ್ರಾಯವನ್ನು ಪಡೆದು ಎಲ್ಲರೂ ಕೂಡ ಸುಮಾರು 50 ಕಾರುಗಳಲ್ಲಿ ನಾವು ಜಿಲ್ಲಾ ಕಚೇರಿಗೆ ಹೋಗಿ ರಾಮನಗರ ಜಿಲ್ಲಾ ಕಚೇರಿಗೆ ಹೋಗಿ ನಾವು ಮೆಮೊರಂಡನ್ನು ಕೊಟ್ಟು ಇದನ್ನು ಮೂವ್ ಮಾಡಿದ್ದಾರೆ. ಇದು ಯಾವುದೇ ಒಂದು ಪಿತೂರಿಯಿಂದ ಹೊಟ್ಟೆ ಊರಿಗೆ ಹೇಳ್ಬೋದೇ ವಿನಃ ನಮ್ಮ ಹೋಬಳಿ ಜನ ಯಾವುದೇ ವಿರೋಧ ಪಕ್ಷದಾಗಲಿ ರಾಜಕೀಯ ಮುಖಂಡರು ಯಾವುದೂ ಇದ್ರ ಬಗ್ಗೆ ಚಕಾರ ಎತ್ತುತ್ತಾ ಇಲ್ಲ. ಬೇರೆ ಪಕ್ಷದವರು ನೆಲಮಂಗಲ ತಾಲೂಕಿನ ನೆಲಮಂಗಲ ಕ್ಷೇತ್ರದ ವಿರೋಧ ಪಕ್ಷದವ್ರು ಮಾತ್ರ ಇದಕ್ಕೆ ಹೊಟ್ಟೆ ಊರಿಗೆ ಶ್ರೀನಿವಾಸ್ ಅವರು ಹೆಚ್ಚು ಮತ ತಗೊಳ್ತಾರೆ ಅನ್ನೋ ಹೊಟ್ಟೆ ಊರಿಗೆ ಮಾತನ್ನು ಹೇಳ್ತಾರೆ ವಿನಃ ಬೇರೆ ಯಾವುದೂ ಇಲ್ಲ.